ಎಲ್ಲ ನನ್ನ ಮಾಧ್ಯಮ ಸ್ನೇಹಿತರಿಗೆ ಹಾಗೂ ಅತಿಥಿಗಳಿಗೆ ಬಂದ ನಮ್ಮ ರೈತ ಸಂಘದ ಮುಖಂಡರುಗಳಿಗೆ, ನಮ್ಮ ರೈತರುಗಳಿಗೆ ನಮಸ್ಕಾರಗಳು. ಈಗ ಕರೆದಿರೋ ಮುಖ್ಯ ಉದ್ದೇಶ, ನಾಳೆ ಮಾನ್ಯ ಜಿಲ್ಲಾಧಿಕಾರಿಯವರು ದರ ನಿಗದಿ ಬಗ್ಗೆ ಎರಡು ಪಂಚಾಯಿತಿಯ ರೈತರನ್ನ ಸಭೆ ಕರೆದಿದ್ದಾರೆ. ಆ ಸಭೆಯಲ್ಲಿ ಏನಂತ ಹೇಳಿದ್ದಾರೆ ಅಂತ ಅಂದ್ರೆ, ಓದ್ಬಿಡ್ತೀನಿ ಜಿಲ್ಲಾಧಿಕಾರಿಯವರು ಓದಿರೋದು. ಬಿಡದಿ ಸಮಗ್ರ ಉಪನಗರ ಯೋಜನೆಗಾಗಿ ರಾಮನಗರ ತಾಲೂಕು ಬಿಡದಿ ಹೋಬಳಿ ಬೈರಮಂಗಲ, ಬನಗಿರಿ, ಹೊಸೂರು, ಕಂಚಕನಹಳ್ಳಿ, ಕೆಂಪನಪಾಳ್ಯ ಏನು ಹತ್ತು ಗ್ರಾಮ ಬರ್ತವೆ. ಹತ್ತು ಗ್ರಾಮಗಳನ್ನು ಭೂಸ್ವಾಧೀನ ಪ್ರಕ್ರಿಯೆಗೆ ಹನ್ನೆರಡು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರಾಥಮಿಕ ಅಧಿಸೂಚನೆ ಹೊರಡಿಸಲಾಗಿರುತ್ತದೆ. ಮುಂದುವರೆದು ಭೂಸ್ವಾಧೀನಗೊಳ್ಳುತ್ತಿರುವ ಸದರಿ ಗ್ರಾಮಗಳ ಭೂಮಾಲೀಕರೊಂದಿಗೆ ಭೂಸ್ವಾಧೀನದ ಪ್ರಕ್ರಿಯೆಯಲ್ಲಿ ಪಾರದರ್ಶಕತೆ, ಸೂಕ್ತ ಪರಿಹಾರದ ಹಕ್ಕು, ಪುನರ್ವಸತಿ ಮತ್ತು ಪುನರ್ನಿರ್ಮಾಣ ಕಾಯ್ದೆ ಎರಡ್ ಸಾವಿರದ ಹದಿಮೂರ ಹದಿಮೂರ ಕಾಯ್ದೆಯ ಅನ್ವಯ ಭೂ ಪರಿಹಾರದ ಬಗ್ಗೆ ಚರ್ಚಿಸಲು ಮಾನ್ಯ ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿ ದಿನಾಂಕ ಆರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೆರಡು ಗಂಟೆಗೆ ಜಿಲ್ಲಾಧಿಕಾರಿ ನ್ಯಾಯಾಲಯ ಸಭಾಂಗಣದಲ್ಲಿ ಸಭೆಯನ್ನು ಕರೆಯಲಾಗಿದೆ ಅಂತ ಜಿಲ್ಲಾಧಿಕಾರಿ ಹೇಳ್ತಾರೆ. ಇವ್ರು ಏನ್ ಹೇಳ್ತಾರೆ, ಎರಡ್ ಸಾವಿರದ ಹದಿಮೂರ ಭೂ ಸ್ವಾಧೀನ ಕಾಯ್ದೆ ಪ್ರಕಾರ ಪುನರ್ವಸತಿ ಮತ್ತು ಪುನರ್ ನಿರ್ಮಾಣ ಕಾಯ್ದೆ ಮತ್ತು ಪರಿಹಾರದ ಹಕ್ಕನ್ನು ಎರಡ್ ಸಾವಿರದ ಹದಿಮೂರ ಕಾಯ್ದೆ ಪ್ರಕಾರ ನಾವು ನಿಮ್ಮ ಮೀಟಿಂಗ್ ಕರಿತೀವಿ ಅಂತ ಹೇಳ್ತಾರೆ. ಇವರು ಅನ್ ಸುಮಾರು ಹನ್ನೆರಡು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಏನು ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿದ್ದಾರೆ. ಇವರು ಹೊರಡಿಸಿರೋದನ್ನೇ ಎರಡ್ ಸಾವಿರದ ಒಂಬೈನೂರ ಎಂಬತ್ತೇಳರ ನಗರಾಭಿವೃದ್ಧಿ ಕಾಯ್ದೆ ಪ್ರಕಾರ ನಾವು ಭೂಸ್ವಾಧೀನ ಮಾಡ್ಕೊಳ್ತೀವಿ ಅನ್ನೋದನ್ನ ಅವ್ರು ನೋಟಿಫಿಕೇಶನ್ ಹೊರಡಿಸ್ತಾರೆ. ಮುಂದುವರೆದು ಅದೇ ನೋಟಿಫಿಕೇಶನ್ ಹೇಳ್ತಾರೆ, ಮೂರು ಎರಡ್ ಸಾವಿರದ ಹೇಳ್ತಾರೆ, ಉಪನಗರ ಸಮಗ್ರ ಯೋಜನೆಗಳ ಅಧಿಸೂಚನೆ ಸಂಖ್ಯೆ ಹದಿನೇಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭೂಸ್ವಾಧೀನ ಪಾರದರ್ಶಕತೆ, ಸೂಕ್ತ ಪರಿಹಾರ ಮತ್ತು ಪುನರ್ವಸತಿ ಮತ್ತು ಪುನರ್ ನಿರ್ಮಾಣ ಕಾಯ್ದೆ ಎರಡ್ ಸಾವಿರದ ಮೂರು ಅಧ್ಯಯನ ಹನ್ನೊಂದು ಹದಿಮೂರು ಡಿ ಕಾಲಂ ಹತ್ತರಡಿ ಸಾಮಾಜಿಕ ಅಧ್ಯಯನ ಮಾಡುವುದನ್ನು ವಿನಾಯಿತಿ ನೀಡಲಾಗಿದೆ. ಅಂದ್ರೆ ಸರ್ಕಾರದ ಎಕ್ಸಿಬಿಷನ್ ತಗೋತಾರೆ ನೋಟಿಫಿಕೇಶನ್ ಮಾಡ್ಬೇಕಾದ್ರೆ ಇವರು. ಎರಡ್ ಸಾವಿರದ ಹದಿಮೂರು ಕಾಯ್ದೆ ಏನು ಸೋಷಿಯಲ್ ಇಂಪ್ಯಾಕ್ಟ್ ಅಂಡ್ ಅಸೆಸ್ಮೆಂಟ್ ಮಾಡಬೇಕು, ಅದನ್ನು ನಾವು ಗೌರ್ಮೆಂಟ್ ಇಂದ ನಾವು ವಿನಾಯಿತಿ ತಗೊಂಡಿದ್ದೀವಿ, ನಾವು ಸುಮಾರು ಎಂಬತ್ತೇಳರ ನಗರಾಭಿವೃದ್ಧಿ ಕಾಯ್ದೆಯಲ್ಲಿ ನೋಟಿಸ್ ಕೊಡ್ತೀವಿ ಅಂತ ಹೇಳ್ತಾರೆ. ನೋಟಿಫಿಕೇಶನ್ ಮಾಡೋಕ್ಕೆ ಪ್ರಿಮಿಯರ್ ನೋಟಿಫಿಕೇಶನ್ಗೆ ಸಾವಿರದ ಒಂಬೈನೂರ ಎಂಬತ್ತೇಳರ ಕಾಯ್ದೆ, ಈಗ ಪರಿಹಾರದಕ್ಕೂ ಕೊಡಕ್ಕೆ ಮಾತ್ರ ಎರಡ್ ಸಾವಿರದ ಹದಿಮೂರರ ಕಾಯ್ದೆ ಯಾಕೆ? ಎರಡೆರಡು ಆ ಕಾಯ್ದೆಗಳನ್ನ ಯಾಕೆ ಇವರು ಭೂಸ್ವಾಧೀನಕ್ಕೆ ಬಳಸ್ಕೊಳ್ತಾರೆ ಎಂದು ಮೊನ್ನೆ ಜಿಲ್ಲಾಧಿಕಾರಿಗಳು ಸ್ಪಷ್ಟೀಕರಣ ಮಾಡಬೇಕು.
ಕಾಯ್ದೆನ ಸೋಷಿಯಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟು before notification ಮಾಡಬೇಕು ಅಂತ ಎರಡ್ ಸಾವಿರದ ಹದಿಮೂರು.
ಮೊದಲನೇದು, ಈ ಎರಡ್ ಸಾವಿರದ ಹದಿಮೂರರ ಪುನರ್ವಸತಿ ಮತ್ತು ಪುನರ್ನಿರ್ಮಾಣದ ಕಾಯ್ದೆ ಹೇಳ್ತದೆ. ಅದರ ಉದ್ದೇಶ ಏನು? ಇಲ್ಲಿನ ವಸ್ತುಸ್ಥಿತಿನ ಅಧ್ಯಯನ ಮಾಡಬೇಕು, ಇಲ್ಲಿ ಪರಿಸರದ ಮೇಲೆ ಆಗೋ ಪರಿಣಾಮ. ಅದಕ್ಕೆ ಹತ್ತು ಸಾವಿರ ಎಕರೆ ಇರೋದ್ರಿಂದ ಒಂದು ಎನ್ವಿರಾನ್ಮೆಂಟ್ ಡಿಪಾರ್ಟ್ಮೆಂಟ್ ಎನ್ ಸಿ ಬೇಕಾಗುತ್ತೆ ಸೋಷಿಯಲ್ ಇಂಪ್ಯಾಕ್ಟ್ ಅಂಡ್ ಅಸೆಸ್ಮೆಂಟಲ್ಲಿ. ಜೊತೆಗೆ ಆಹಾರ ಭದ್ರತೆಗೆ ಏನು ಕೊರತೆ ಆಗುತ್ತೆ, ದನಕರುಗಳಿಗೆ ಮೇವುಗಳಿಗೆ ಏನು ತೊಂದರೆ ಆಗುತ್ತೆ, ಕೂಲಿ ಕಾರ್ಮಿಕರಿಗೆ ಏನು ತೊಂದರೆ ಆಗುತ್ತೆ, ರೇಷ್ಮೆ ಬೆಳೆಗಾರರಿಗೆ ಏನಾಗುತ್ತೆ, ಹೈನುಗಾರಿಕೆಗೆ ಏನು ಎಫೆಕ್ಟ್ ಆಗುತ್ತೆ, ಇಲ್ಲಿರೋಂಥ ವಸ್ತುಸ್ಥಿತಿ ಬಗ್ಗೆ ಸೋಷಿಯಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಮಾಡಬೇಕು ಅಂತ ಎರಡ್ ಸಾವಿರದ ಹದಿಮೂರು ಕಾಯ್ದೆ ಸ್ಪಷ್ಟವಾಗಿದೆ. ಅದನ್ನ ಎಕ್ಸಿಬಿಷನ್ ತಗೊಂಡು ನೋಟಿಫಿಕೇಶನ್ ಮಾಡ್ತಾರೆ. ಪರಿಹಾರದಕ್ಕೂ ಮಾತ್ರ ತರ್ತಾರೆ. ಯಾಕೆ ಪರಿಹಾರದಕ್ಕೂ ಯಾಕೆ ತರ್ತಾರೆ ಅಂದ್ರೆ ನಮ್ಮಲ್ಲಿ ಕಳೆದ ಹದಿನೆಂಟು ಹತ್ತೊಂಬತ್ತು ವರ್ಷದ ರೆಡ್ ಝೋನ್ ಆಗಿರೋದ್ರಿಂದ ನಮ್ಮಲ್ಲಿ ಎಸ್ ಆರ್ ವ್ಯಾಲ್ಯೂ ಕಮ್ಮಿ ಇದೆ, ಟ್ರಾನ್ಸಾಕ್ಷನ್ಸ್ ಕಮ್ಮಿ ಆಗಿರೋದ್ರಿಂದ, ಮಾರ್ಕೆಟ್ ವ್ಯಾಲ್ಯೂ ಕಮ್ಮಿ ಇರೋದ್ರಿಂದ, ನಮಗೆ ಎಸ್ ಆರ್ ವ್ಯಾಲ್ಯೂ ಕಮ್ಮಿ ಇರೋದ್ರಿಂದ ಪರಿಹಾರದಕ್ಕೂ ನಮಗೆ ಈಸಿ ಆಗುತ್ತೆ ಅನ್ನೋಕ್ಕೆ ಹದಿಮೂರು ಕಾಯ್ತದೆ. ಇವ್ರು ನೋಟಿಫಿಕೇಶನ್ ಹೊರಡಿಸಿರೋದೇ ಒಂದು ಕಾಯ್ದೆ, ಈಗ ಆ ಪರಿಹಾರ ಕೊಡ್ತಾ ಇರೋದೇ ಒಂದು ಕಾಯ್ದೆ. ಇದು ತುಂಬಾ ಸ್ಪಷ್ಟವಾಗಿ ಇವ್ರು ನಮ್ಮ ರೈತರನ್ನ ಯಾಮಾರ್ಸಕ್ಕೆ ಎರಡು ಕಾಯ್ದೆಗಳು ಕೊಡ್ತೀವಿ. ಇನ್ನು ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಹೇಳಿದ್ದೇನಂತಂದ್ರೆ, ಎರಡು ಒಂಬತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಜ್ಯಪಾಲರಿಂದ ಏನು ಅನುಮೋದನೆ ಮಾಡಿಕೊಂಡಿದ್ದಾರೆ, ಅದರಲ್ಲಿ ಎರಡ್ ಸಾವಿರದ ಎಂಟುನೂರು ಎಕರೆ ಸರ್ಕಾರಿ ಜಾಗ ಇದೆ ಅಂತ, ಗೋಮಾಳ ಇದೆ ಅಂತ ಸ್ಪಷ್ಟವಾಗಿ ರಾಜ್ಯಪಾಲ ಅನುಮೋದನೆ ಕಾಪಿಲಿ ಸ್ಪಷ್ಟವಾಗಿ ಬರೆದಿದ್ದಾರೆ. ಅದು ನಿಮ್ಗೆ ಆ ಕಾಪಿ ನನಗೆ ಕೊಡ್ತೀನಿ. ಈಗ ಅವರು ಜಿ ಬಿ I T ಒಂದು ಹೊಸದಾಗಿ ಅದೊಂದು ಲೋಗ ಕ್ರಿಯೇಟ್ ಆಗಿದೆ, ಏನೋ ವೆಬ್ಸೈಟ್ ಕ್ರಿಯೇಟ್ ಆಗಿದೆ. ನಮ್ಮ ಟೌನ್ಶಿಪ್ ವಿಚಾರಕ್ಕೆ ಒಂದು ವೆಬ್ಸೈಟ್ ಇದೆ, ಅದು ಅಧಿಕೃತ ಸರ್ಕಾರಿ ವೆಬ್ಸೈಟ್. ಆ ವೆಬ್ಸೈಟ್ನೆಲ್ಲ ಹುಡುಕೋದಾಗ ಏಳ್ನೂರ ಐವತ್ತು ಎಕರೆ ಮಾತ್ರ ಸರ್ಕಾರಿ ಜಾಗ ಇದೆ ಅಂತದನ್ನ ಅವರು ಸ್ಪಷ್ಟವಾಗಿರ್ತಾರೆ. ಕೇವಲ ಒಂದು ವರ್ಷ ಎಂಟರಿಂದ ಒಂಬತ್ತು ತಿಂಗಳಲ್ಲಿ ಎರಡ್ ಸಾವಿರದ ಎಂಟುನೂರು ಎಕರೆ ರಾಜ್ಯಪಾಲ ಅನುಮೋದನೆ ಮಾಡುವಂಥ ಕಾಪಿ ಇದೆ. ಜಿ ಬಿ I T ಬಿಡುಗಡೆ ಮಾಡೋ ಟೌನ್ಶಿಪ್ಗೆ ರಾಜ್ಯಪಾಲ ಅನುಮೋದನೆ ಮಾಡ್ಕೊಂಡ್ರೆ ಎರಡ್ ಸಾವಿರದ ಎಂಟುನೂರು ಎಕರೆ ಇದೆ. ಈಗ ಜಿ ಬಿ I T ಬಿಡುಗಡೆ ಮಾಡಿರೋ ವೆಬ್ಸೈಟ್ ಲಾಗನಲ್ಲಿ ಚೆಕ್ ಮಾಡಿದ್ರೆ ತಾವುಗಳು ಸಹ ಮೊಬೈಲ್ ಚೆಕ್ ಮಾಡ್ಬೋದು. ಜಿ ಬಿ I T ಒಂದು ವೆಬ್ಸೈಟ್ ಓಪನ್ ಮಾಡಿದೆ, ಅದು ಓಪನ್ ಮಾಡಿದ್ರೆ ಏಳ್ನೂರ ಐವತ್ತು ಎಕರೆ ಮಾತ್ರ ತಂದು ನಿಲ್ಲಿಸಿದ್ದಾರೆ. ಈ ಉಳಿಕೆ ಜಮೀನು ಎಲ್ಲಿ ಹೋಯ್ತು ಅನ್ನೋ ಸ್ಪಷ್ಟೀಕರಣ ಇಲ್ಲ. ಇನ್ನು ಮತ್ತೊಂದು ಹೇಳ್ಬೇಕು ಅಂದ್ರೆ, ಈಗ ಈ ಏನು ಆಲ್ರೆಡಿ ಗ್ರಾಂಟ್ ಆಗಿದೆ ದುರಸ್ತಿ ಮಾಡೋ ಸಮಯದಲ್ಲಿ ಏನು ಮಾಡೋರೆ, ಒಂದು ಎಕರೆಗೆ ಹತ್ತು ಗುಂಟೆ, ಇಪ್ಪತ್ತು ಗುಂಟೆ, ಅರ್ಧ ಎಕರೆ ದುರಸ್ತಿ ಮಾಡೋದನ್ನ ಕಮ್ಮಿ ಮಾಡಿದ್ದಾರೆ. ಯಾಕೆಂದ್ರೆ ಅಕ್ವೇಷನ್ಗೆ ಪರಿಹಾರ ಕೊಡೋ ಟೈಮಲ್ಲಿ ಆದಷ್ಟು ಸರ್ಕಾರಿ ಜಾಗ ಉಳಿಸ್ಕೋಬೇಕು ಅನ್ನೋ ಉದ್ದೇಶಕ್ಕೆ ಈಗಾಗಲೇ ನಾವು ಜಾಯಿಂಟ್ ಡೆವಲಪ್ ಏನೋ ಜೆ ಡಿ ಕೋರ್ಟ್ ಏನಂತೀವಿ, ಸರ್ವೆ ಇಲಾಖೆ ಮುಖ್ಯ ಕೋರ್ಟ್ ಏನಂತೀವಿ, ಅಲ್ಲೂ ಆಲ್ರೆಡಿ ನಾವು ಒಂದು ಹತ್ತು ಪ್ರಕರಣಗಳು ದಾಖಲಾಗವೆ. ಆಲ್ರೆಡಿ ನಾವು ಡಿ ಡಿ ಎಲ್ ಆರ್ಗೆ ಮನವಿಗಳು ಕೊಟ್ಟಿದ್ದೀವಿ. ಈ ಥರ ವಿಸ್ತೀರ್ಣ ಕಮ್ಮಿ ಆಗಿದ್ದಕ್ಕೆ ಅದಕ್ಕೂ ಸ್ಪಷ್ಟೀಕರಣ ಇಲ್ಲ. ಹೊಸ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಎಂಬತ್ನಾಲ್ಕು, ಇನ್ನೂರ ಎಂಬತ್ತೆರಡು ಸುಮಾರು ಇಪ್ಪತ್ತೆರಡು ಎಕರೆಯಷ್ಟು ಸರ್ಕಾರಿ ಊರು ಗ್ರಾಮ ಸ್ವಂತ ಆಸ್ತಿ ಇದೆ. ಅದನ್ನು ಒಂದು ಲಪಡಾಯಿಸೋದು ನಮ್ಮ ಹೆಸರು ಹೇಳಿದ್ದಾರೆ. ಸರ್ವೆ ನಂಬರ್ ಎರಡು, ಮೂರು, ಎಂಟು, ಹದಿಮೂರು ಮತ್ತು ಒಂಬತ್ತು ಸರ್ವೆ ನಂಬರ್ ಹೊಸದು ಹದಿನೆಂಟು ಎಕರೆ ತೋಟಿನಾಮ್ತಿ ಜಮೀನಿದೆ, ಅದು ಖಾತೆ ಆಗಿಲ್ಲ. ಅದಕ್ಕೂ ಸಹ ಅದನ್ನು ಸಹ ಅವರೊಂದು ಹುನ್ನಾರ ಮಾಡಿದ್ದಾರೆ ಅಂತ ಹೇಳ್ತಾರೆ. ನಾನು ಮತ್ತೆ ಸರ್ವೆ ನಂಬರ್ ಸಮೇತ ಹೇಳ್ತಾ ಇದ್ದೀನಿ. ಬಟ್ ಮುಖ್ಯ ಉದ್ದೇಶ ಇವರು ಮೊದಲನೇ ದಿನದ ಏನಂತಂದರೆ, ನಾವು ಕಳೆದ ಏಳು ತಿಂಗಳಿಂದ ಧರಣಿ ಮಾಡ್ತಾ ಇದೀವಿ. ಕಳೆದ ನಾವು ಎಷ್ಟು ತಿಂಗಳಲ್ಲಿ ಜಿಲ್ಲಾಧಿಕಾರಿ ಮನೆ ಕೊಟ್ಟಿದ್ದು ಮನವಿ ಕೊಟ್ಟಿದ್ದು ಅಂತಂದರೆ, ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಡ್ತೀವಿ. ಪಾದಯಾತ್ರೆ ಮುಖಾಂತರ ಮಾಡಿ ಒಂದು ಮೂರು ಸಾವಿರ ರೈತರು ಮನವಿ ಕೊಡ್ತೀವಿ. ಇದಕ್ಕೆ ಇಲ್ಲಿವರೆಗೂ ಅವರು ಒಂದು ಯಾವುದೇ ಥರದ ಒಂದು ಉತ್ತರ ಆಗಲಿ, ರೈತನ ಕರೆದಿ ತಾಳಪ್ಪ ನೀವು ಮನವಿ ಕೊಟ್ಟಿದ್ರೆ ನಿಮ್ಮ ಮನವಿಗೊಂದು ಉತ್ತರ ಕೊಡುವಂಥ ಸೌಜನ್ಯತೆಯನ್ನು ಮಾಡಿಲ್ಲ. ಎರಡನೇದು, ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದವರು ಆಕ್ಷೇಪಣೆ ಕಾಲ್ ಮಾಡಿದ ಸಮಯದಲ್ಲಿ ಮೂವತ್ತು ದಿನದೊಳಗಡೆ ಸುಮಾರು ಮೂರು ಮೂರು ಸಾವಿರ ಜನ ರೈತರುಗಳು ಆಕ್ಷೇಪಣೆ ಸಲ್ಲಿಸಿದ್ದೀವಿ. ಆ ಆಕ್ಷೇಪಣೆಗೂ ಸಹ ಲಿಖಿತವಾಗಿ ರೈತರು ನಿಮ್ಮ ಅಬ್ಜೆಕ್ಷನ್ಗೆ ನಿಮ್ಗೆ ಏನು ಅಂತ ಒಂದು ಉತ್ತರ ಕೊಡ್ತೀವಿ. ಕಳೆದ ಒಂದೂವರೆ ತಿಂಗಳಿಂದ ಅಹೋರಾತ್ರಿ ಧರಣಿ ನಡೀತದೆ. ತಾವು ಮಾಧ್ಯಮದವ್ರು ನೋಡ್ತಾ ಇದ್ದೀರಾ, ರಸ್ತೆ ಬದಿಲಿ ಮಲ್ಕೊಂಡು ರಸ್ತೆ ಬದಿಲಿ ಮಲ್ಕೊಂಡು ದೇವಸ್ಥಾನದಲ್ಲಿ ಮಲ್ಕೊಂಡು ನೈಟು ಅಂದೆ ಮಳೆ ಅಂದೆ ಚಳಿ ಅಂದೆ ಸೊಳ್ಳೆ ಅಂದೆ ರೈತರುಗಳು ಮಲ್ಕೊಂಡು ಅವರ ಯೋಗಕ್ಷೇಮ ವಿಚಾರಿಸೋದಾಗಲಿ ಅವರ ಆರೋಗ್ಯ ವಿಚಾರಿಸೋದಾಗಲಿ ಯಾವುದೊಂದು ಸೌಜನ್ಯತೆಗೂ ಸರ್ಕಾರದ ಪ್ರತಿನಿಧಿಯಾಗಲಿ ಜನಪ್ರತಿನಿಧಿಗಳಾಗಲಿ ಅಥವಾ ಜಿಲ್ಲಾಡಳಿತ ಆಗಲಿ ಒಂದು ಮಾನವೀಯತೆ ಮನುಷ್ಯತ್ವ ಮೊದಲು ಮನುಷ್ಯ ಇವಾಗ ಅಕ್ವೇಷನ್ ಆಗುತ್ತಾ ಬಿಡುತ್ತಾ ಫರ್ದರು ಮೊದಲು ಬೇಕಾಗಿದ್ದ ಮನುಷ್ಯನಿಗೆ ಮಾನವೀಯತೆ ಮತ್ತು ಮನುಷ್ಯತ್ವ. ಅಲ್ಲಿ ಕುಂತಿದ್ದಾರೆ, ಮಹಿಳೆಯರು ಕುಂತಾರೆ, ಮಕ್ಕಳು ಕುಂತಾರೆ, ವಯಸ್ಸಾದ ವೃದ್ಧರು ಕುಂತವ್ರೆ, ಮತ್ತೆ ರಾತ್ರಿ ಹೊತ್ತು ಮಲ್ಕೊಳ್ತಾರೆ. ಅದು ಬಿಡದಿಹಳ್ಳಿ ಮುಖ್ಯ ರಸ್ತೆ, ಕೈಗಾರಿಕಾ ಪ್ರದೇಶಗಳು ಹೊಂದಿಕೊಂಡಿರೋ ಪ್ರದೇಶ ಆದ್ರಿಂದ ಟ್ರಕ್ಗಳು ತುಂಬ ಓಡಾಡ್ತವೆ. ಆ ಭಾಗ ಋಷ್ವತಿಗಿಂತ ಸೊಳ್ಳೆ ಜಾಸ್ತಿ ಇದೆ. ಈ ನಿಮಗೆ ಗೊತ್ತು, ಈಗ ನವೆಂಬರ್ ಚಳಿಗಾಲ ಸ್ಟಾರ್ಟ್ ಆಗಿದೆ. ಅಂಥ ಪರಿಸ್ಥಿತಿಲೂ ಸಹ ರೈತರುಗಳು ರಸ್ತೆ ಪಕ್ಕದ ಮಲಗಿದ್ರು ಅಟ್ಲೀಸ್ಟ್ ನೀವೇನಪ್ಪ ನಿಮ್ಮ ಯೋಗಕ್ಷೇಮ ಕೇಳುವಂಥ ಒಂದು ಮಾನವೀಯತೆ ಮನುಷ್ಯತ್ವವನ್ನು ಈ ಜಿಲ್ಲಾಡಳಿತ ಮರ್ತಲ್ಲ.
ಇದು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ, ಮನುಷ್ಯತ್ವಕ್ಕೆ ಇದೊಂದು ಯಾವ ರೀತಿ ವರ್ಣನೆ ಮಾಡಬೇಕು ಅಂತಲೇ ಗೊತ್ತಾಯ್ತಲ್ಲ. ನಾವು ಈ ಭಾರತ ಸಂವಿಧಾನದಲ್ಲಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದ್ದೀವಾ ಅಥವಾ ಬ್ರಿಟಿಷ್ ಕಾಲದಲ್ಲಿ ಇದ್ದೀವಾ ಅಥವಾ ಹಿಟ್ಲರ್ ಕಾಲದಲ್ಲಿ ಇದ್ದೀವಾ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ರೈತ ಅಂದ್ರೆ ಮನುಷ್ಯರೇ ಅಲ್ವಾ? ಮಾನವೀಯತೆ ಇಲ್ಲ ಅವ್ರಿಗೆ ಅಟ್ಲೀಸ್ಟು. ದಯವಿಟ್ಟು ಈ ರೀತಿ ಒಂದು ಮನವಿ ಮಾಡ್ಕೊಳ್ಳೋದಂದ್ರೆ, ನಾವು ಕೊಟ್ಟಿರೋಂಥ ಮನವಿಗೆ ಸೂಕ್ತವಾದ ಜಿಲ್ಲಾಧಿಕಾರಿ ಉತ್ತರ ಕೊಡಬೇಕು. ಜಿ ಬಿ ಡಿ ಕೊಟ್ಟಂಥ ಅಬ್ಜೆಕ್ಷನ್ಗೆ ಉತ್ತರ ಬರಬೇಕು. ರೈತರಿಗೆ ಇನ್ನೊಂದೇನಂತಾರೆ, ಏನು ಎರಡು ಸಾವಿರದ ಮೂರು ಕಾಯ್ದೆ ಪರಿಹಾರಕ್ಕೆ ತಂದವರಲ್ವಾ, ಎರಡು ಸಾವಿರದ ಹದಿಮೂರು ಹಕ್ಕಲ್ಲಿ ಏನಂತ ಕಾಯ್ದೆಗಳು ಏನೆಷ್ಟು ಅಂಶಗಳಿವೆ ಅಷ್ಟು ಅಂಶಗಳನ್ನ ಪರಿಗಣನೆ ತಗೊಳ್ಳಿ. ಭೂಸ್ವಾಧೀನ ಪ್ರಕ್ರಿಯೆಗೆ ಎರಡು ಸಾವಿರದ ಹದಿಮೂರು ಕಾಯ್ದೆಯಲ್ಲಿ ಏನೇನು ಅಂಶಗಳಿವೆ ಅಷ್ಟು ಅಂಶಗಳು ಮಾಡಲಿ. ಸೋಷಿಯಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಮಾಡಲಿ, ಪರಿಸರದ ಮೇಲೆ ಆಗೋ ಪರಿಣಾಮದ ಬಗ್ಗೆ ಮಾತಾಡಲಿ, ಆಹಾರ ಭದ್ರತೆಗೆ ಏನು ತೊಂದರೆ ಆಗುತ್ತೆ, ಹೈನುಗಾರಿಕೆಗೆ ಏನು ತೊಂದರೆ ಆಗುತ್ತೆ, ರೇಷ್ಮೆಗೆ ಏನು ತೊಂದರೆ ಆಗುತ್ತೆ, ಇಲ್ಲಿ ಬಂಜರು ಭೂಮಿ ಇದೆಯಾ, ವ್ಯವಸಾಯಕ್ಕೆ ಯೋಗ್ಯವಾದ ಭೂಮಿ ಇದೆಯಾ ಅನ್ನೋದನ್ನ ಮೊದಲು ಸರ್ವೆ ಮಾಡಿ ಎರಡು ಸಾವಿರದ ಹದಿಮೂರು ಕಾಯ್ದೆಯ ಪ್ರಕಾರ ಎಲ್ಲ ಪ್ರಕ್ರಿಯೆಗಳು ಮುಗಿಸಿ ಪರಿಹಾರದ ಹಕ್ಕು ಬರೋದು ಕೊನೆಯ ಹಂತದಲ್ಲಿ, ಅದನ್ನು ಪರಿಹಾರದ ಕೊನೆಯ ಹಂತದಲ್ಲಿ ತರಲಿ. ಅದಕ್ಕೆ ಮುಂಚೆ ಏನು ಸೋಷಿಯಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಎಷ್ಟು ಕಮ್ ಅಂಶಗಳಿವೆ ಅಷ್ಟು ಅಂಶಗಳನ್ನ ಮೊದಲು ಜಾರಿಗೆ ತರಬೇಕು ಅಂತ ಈ ಮಾಧ್ಯಮ ಮುಖಾಂತರ ನಾವು ಒತ್ತಡ.
ಸರ್, ಈಗ ನಾಳೆ ಸಭೆಗೆ
ಸೊ ಎಲ್ಲ ರೈತರುಗಳು ಹೋಗ್ತೀವಿ ಸರ್. ಯಾಕಂದ್ರೆ ಅವರು ಕರೆದಿರೋದೇ ಅಧಿಕೃತವಾಗಿ ಲಿಖಿತವಾಗಿ, ಯಾಕೆಂದ್ರೆ ಸ್ಪಷ್ಟವಾಗಿ ಅವರು ತುಂಬಾ ಸ್ಪಷ್ಟವಾಗಿ ಹೇಳಿದ್ದಾರೆ, ನಮ್ಮ ರೈತರ ಸಂಘನ ಮೀಟಿಂಗ್ ಕರೆದಿಲ್ಲ, ಬನ್ನಿ ಚರ್ಚಿಸೋಣ ಅಂತ ಕರೆದಿಲ್ಲ. ಭೂ ಪರಿಹಾರ ನಿಗದಿ ಮಾಡೋ ಉದ್ದೇಶಕ್ಕೆ ಎಲ್ಲಾ ಪಂಚಾಯತಿ, ಎರಡು ಪಂಚಾಯತಿ ಹತ್ತು ಗ್ರಾಮದ ರೈತರುಗಳು ಬರಬೇಕು ಅಂದಮೇಲೆ ನಾವೆಲ್ಲ ರೈತರುಗಳು ಹೋಗ್ತೀವಿ. ನಮ್ಮ ಹಕ್ಕು ನಾವು ಮಂಡಿಸ್, ನಾವು ಭೂ ಸ್ವಾಧೀನ ವಿರೋಧ ರೈತರು ನಾವು ಹಕ್ಕು ಮಂಡಿಸ್ತೀವಿ.
ನೀವು ಸಭೆಗೆ ಹೋಗಿ ಅವ್ರ ಏನೋ ದರ ನಿಗದಿ
ಕಾನೂನು ಹೋರಾಟ ಮಾಡಲೇಬೇಕಲ್ಲ ಸರ್, ಕಾನೂನು ಹೋರಾಟ ಮಾಡ್ತೀವಿ. ಇದೇ ರೀತಿ ಧರಣಿಗಳು, ಹೋರಾಟಗಳು ಇನ್ನೂ ತೀವ್ರವಾಯ್ತವೆ. ಜಿಲ್ಲಾಧಿಕಾರಿ ಮುತ್ತಿಗೆ ಹಾಕಬೇಕಾಗುತ್ತೆ. ಮುಂದೆ ಇನ್ನೂ ದೊಡ್ಡ ದೊಡ್ಡ ಯೋಜನೆಗಳು ಒಂದು ಆಗ್ತಿಲ್ಲ, ಇಲ್ಲ ವಿಧಾನಸೌಧ ಚಲೋ ಹೋಗುವಂಥದ್ದು, ಫ್ರೀಡಮ್ ಪಾರ್ಕ್ ಧರಣಿ ಮಾಡುವಂಥದ್ದು, ಉಪವಾಸ ಸತ್ಯಾಗ್ರಹ, ಈ ಥರ ಏನೋ ಹಲವಾರು ರೀತಿ ಹೋರಾಟಗಳು ನಾವು ಮುಂದೆ ಮುಂದುವರಿಸ್ತೀವಿ.
ವಿಧಾನಸೌಧ.
ಅವ್ರಿಗೆ ಏನೇ ದರ ನಿಗದಿ ಆಫರ್ಗಳು ಕೊಟ್ಟರು ಭೂಮಿ ಕೊಡಲ್ಲ ಅನ್ನೋದು ಒಂದೇ
ನಮ್ಮ ಅಜೆಂಡಾ ಒಂದೇ ಸಹ, ಭೂ ಸ್ವಾಧೀನ ಕೈ ಬಿಡಿ. ಉದ್ದೇಶ ವ್ಯವಸಾಯಕ್ಕೆ ಯೋಗ್ಯವಾದ ಭೂಮಿ, ನೀರಾವರಿ ಭೂಮಿ ತೋಟಗಳಿಂದ ಇದೆ. ಕಾನೂನು ಹೇಳೋದು ಅದನ್ನೇ, ವ್ಯವಸಾಯಕ್ಕೆ ಯೋಗ್ಯವಾದ ಭೂಮಿ, ನೀರಾವರಿ ಭೂಮಿನ ಭೂ ಸ್ವಾಧೀನ ಮಾಡ್ಕೋಬೇಡಿ ಅಂತ ಕಾನೂನು ಹೇಳ್ತದೆ. ನೀವು ಕಾನೂನು ಪಾಲಿಸಿ ಅಂತ ಕೇಳ್ತೀವಿ.
ಸಾಕಷ್ಟು ಚರ್ಚೆ ಆಗ್ತದೆ. ಒಂದು ಕನಿಷ್ಠ ಎರಡು ಕೋಟಿ ಮಾಡ್ತೀವಿ, ಒಂದಷ್ಟು ರೈತರ ಹೋರಾಟ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಮಾಡ್ತಿದ್ದಾರೆ. ಅಂತಿಮವಾಗಿ ಹೋರಾಟ ಭೂಮಿ ಉಳಿಸ್ಕೊಳ್ಳೇಬೇಕು ಅನ್ನೋದ್ರ ಬಗ್ಗೆ ಇದೆ.
ನಮ್ಮ ಖಂಡಿತ ಮೂಲ ಉದ್ದೇಶನೇ ಸಹ ರೈತರು ಉಳ್ಕೋಬೇಕು. ಈ ರೈತ ಉಳಿದ್ರೆ ಈ ದೇಶ ಉಳಕ್ಕೆ ಸಾಧ್ಯ. ಈ ದೇಶ ಉಳಿಬೇಕು ಅಂದ್ರೆ ಜನ ಜನ ಅನ್ನ ತಿನ್ಬೇಕು ಅಂದ್ರೆ ರೈತ ಉಳ್ಕೋಬೇಕು. ಎಲ್ಲ ಭೂಸ್ವಾಧೀನ ಎಲ್ಲ ಸುತ್ತಮುತ್ತ ಈ ರೀತಿ ಮಾಡ್ಕೊಂಡು ರೈತನಿಗೆ ಅನ್ನ ರೈತ ಎಲ್ಲಿ ಉಳಿತಾನೆ? ಹಾಗಾಗಿ ರೈತರು ಉಳಿಬೇಕು ಅನ್ನೋ ಮುಖ್ಯ ಉದ್ದೇಶ ನಮಗಿರೋದು.
ಈಗಾಗಲೇ ನಮ್ಮ ಹೋಬಳಿಲಿ ಬಹಳ ಜಮೀನೆಲ್ಲ ಅಕ್ವೈರ್ ಮಾಡ್ತಿದ್ದಾವೆ. ಎಲ್ಲ ಒಂದು ಸ್ವಲ್ಪ ಮಧ್ಯ ಒಂದು ಹತ್ತು ಸಾವಿರ ಎಕರೆ ರೈತರು ಉಳ್ಕೊಂಡಿದ್ದೀವಿ, ಅದನ್ನು ಕಿತ್ಕೊಳ್ಳೋಕೆ ಇವರು ಪ್ಲಾನಿಂಗ್ ಮಾಡೋದು.
ಕರ್ಕೊಂಡು ಹೋಗೋ ಅವಕಾಶ ಇದೆ.
ಖಂಡಿತ ಸರ್, ವಕೀಲರು ಕರ್ಕೊಂಡ್ ಬರ್ತೀವಿ, ಬರ್ತಾರೆ.
ಇದೆ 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 ಕರ್ಕೊಂಡು ಹೋಗ್.
ನಾಳೆ ಸಭೆಗೆ
ಹಾಂ, ಕರ್ಕೊಂಡು ಹೋಗ್ತೀವಿ. ನಮ್ಮ ನಮ್ಮ ಬೆಂಬಲವಾಗಿ ರೈತರು, ನಾವು ಒಂದಿಷ್ಟು ರೈತರು ಸರ್, ಅವರು ಇಂಥವ್ರನ್ನೇ ಕರ್ಕೊಬನ್ನಿ ಅಂತ ಹೇಳಿದ್ರು, ಎಲ್ಲ ರೈತರು ಅಂತ ಹೇಳಿದ್ದಾರೆ.
ಲಾಯರ್.
ನಮ್ಮ ರೈತರುಗಳಿಗೆ ಕೆಲವು ಅವಿದ್ಯಾವಂತ ರೈತರಿಗೆ ಸಲಹೆ ಕೊಡೋಕೆ ವಕೀಲರು ನೇಮಕ ಮಾಡ್ಕೊಳ್ಳೋಕೆ ಕಾನೂನಲ್ಲಿ ಅವಕಾಶ ಇದೆ. ಕಾನೂನಲ್ಲಿ ನಮಗೆ ಅವಿದ್ಯೆ ವಿದ್ಯಾವಂತ ಆಗಿರೋದ್ರಿಂದ ರೈತರುಗಳು ನನ್ನ ಪರವಾಗಿ ಮಾತಾಡೋಕ್ಕೆ ವಕೀಲರು ಅಥವಾ ಮಕ್ಕಳನ್ನ ಅಥವಾ ಮೊಮ್ಮಕ್ಕಳನ್ನ, ವಿದ್ಯಾವಂತರನ್ನ, ಕುಟುಂಬದ ಸದಸ್ಯರನ್ನ ಅಥವಾ ಯಾರು ಇಲ್ಲ ಅಂದ್ರೆ ಒಬ್ಬ ವಕೀಲನ ನೇಮಕ ಮಾಡೋ ಅಧಿಕಾರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಈ ಸಂವಿಧಾನ ವ್ಯವಸ್ಥೆಯಲ್ಲಿ ಇರೋದ್ರಿಂದ ನಾವು ಖಂಡಿತವಾಗೂ ಅಂಥವ್ರಿಗೆ ಒಂದು ವಕೀಲರುಗಳನ್ನ ನಾವು ವಕಾಲತ್ ಫಾರ್ಮ್ ಸೈನ್ ತಗೊಂಡು ಇಂಥ ಪರವಾಗಿ ಬಂದಿದ್ದೀವಿ ಅಂತಲೇ ವಕೀಲರು ಮಾಡ್ತಾರೆ. ಈಗಾಗಲೇ ಹೈಕೋರ್ಟಲ್ಲಿ ಒಂದು ಹತ್ತು ಜನಕ್ಕೆ ಸ್ಟೇ ಸಿಕ್ಕಿದೆ ಈ ಪ್ರಾಜೆಕ್ಟ್ ವಿಚಾರವಾಗಿ. ಜನರು ಆಲ್ರೆಡಿ ಹೈಕೋರ್ಟಲ್ಲಿ ತಡೆ ಹಾಕಿದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಹೈಕೋರ್ಟ್ಗೆ ಹೋಗಿ ತಡೆ ಹಾಕಿ ಬರ್ತೇವೆ.